ಭಗವಂತ, ನನ್ನನ್ನು ಕ್ಷಮಿಸಿ ಬಿಡಪ್ಪ. ನಾನು ನಮ್ಮ RCB ಟೀಮ್ನ ಇಷ್ಟು ದಿನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ನಾನೇನು ಮಾಡಲಿ, ನಾನೊಬ್ಬ ಸಾಮಾನ್ಯ ಮನುಷ್ಯ. ದಯವಿಟ್ಟು ನನ್ನ ಪಾಪವನ್ನು ಮನ್ನಿಸು. ನಮ್ಮ RCB team ಯಾವಾಗಲೂ ಸೋಲಕ್ಕೆ ಆಡ್ತಾರೆ ಅಂತ ಬೈಕೊಳ್ತಾ ಇದ್ದೆ, ಶಾಪ ಹಾಕ್ತಾ ಇದ್ದೆ. ಆದರೆ ಪ್ರತಿ ಸೋಲಿನ ಹಿಂದಿನ ರಹಸ್ಯ ಈಗ ಅರ್ಥ ಆಗಿದೆ. ಈಗಷ್ಟೇ ಒಂದು ಕೋಟ್ ಓದಿದೆ. ನಮ್ಮ RCB team ಬಗ್ಗೆ ಇದ್ದ ತಪ್ಪು ಕಲ್ಪನೆ ಆ ಕೋಟಿಂದನೇ ದೂರ ಆಯಿತು. ಏನು ಗೊತ್ತಾ ಆ quote? If you win, you are great, but if you make others win, you are more great. Wow, ಎಂಥ ಬಂಗಾರದ ಮುತ್ತಿನಂಥ ಮಾತು. ನಾವು ಗೆದ್ದು ಖುಷಿ ಪಡುವುದು ಏನು ದೊಡ್ಡ ಸಾಧನೆ. ಬೇರೆಯವರನ್ನ ಗೆಲ್ಲಿಸಿ ಅವರ ಸಂಭ್ರಮಕ್ಕೆ ನಾವು ಕಾರಣವಾಗುವುದೇ ನಿಜವಾದ ಗ್ರೇಟ್ನೆಸ್. ಇಂಥ ಮಹತ್ವವಾದ ಕಾರ್ಯವನ್ನು ಮಾಡ್ತಾ ಇರುವ ನಮ್ಮ RCB ನಿಜವಾಗಲೂ ಗ್ರೇಟ್. ವೇದಗಳಲ್ಲಿ, ಪುರಾಣಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಇದನ್ನು ತ್ಯಾಗ ಎಂದು ವರ್ಣಿಸಿದ್ದಾರೆ, ನಿಸ್ವಾರ್ಥ ಎಂದು ವರ್ಣಿಸಿದ್ದಾರೆ. ಇದು ನಿರ್ವಾಣದ ಸಂಕೇತ, ಇದು ಸಾಕ್ಷಾತ್ಕಾರದ ಒಳಗುಟ್ಟು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನನ್ನಂಥ ಪಾಮರನ ಕಣ್ಣು ತೆರೆಸಿದ್ದಕ್ಕೆ thank you RCB, thank you so much. Kappu madhura, ಆದರೆ chippuamara, ಅಮರ, ಅಮರ.